ಹೇಳೋದಾದರೆ ಶಿಬರೂರಿನ ಶಿಖರ ಅಂದರೆ ಕೊಡಮಣಿತ್ತಾಯ ದೈವಸ್ಥಾನ ಅಂತ ನಾವು ಅತ್ಯಂತ ಹೆಮ್ಮೆಯಿಂದ ಹೇಳ್ಬೋದು. ಹಾಗೆ ಆ ದೈವಸ್ಥಾನದ ಬ್ರಹ್ಮಕಲಶ ನಾಳೆ ನಡೀಲಿಕ್ಕಿದೆ. ಆ ದೈವದ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ, ಆ ಭರವಸೆ ನಮಗಿರಬೇಕು. ನಮ್ಮ ಅಲ್ಲಿ ಎರಡು ರೀತಿ ಜನ ಇರ್ತಾರಂತೆ, ಎರಡು ರೀತಿ ಜನ. ಒಂದು ರೀತಿ ಜನ ಅಂದರೆ ಭಗವಂತ ನಮ್ಮನ್ನು ನೋಡ್ತಾ ಇದ್ದಾನೆ ಅನ್ನುವ ಭಯ ಕೆಲವರಿಗಿರ್ತದೆ, ಕೆಲವರಿಗೆ ಭಗವಂತ ನಮ್ಮನ್ನು ನೋಡ್ತಾ ಇದ್ದಾನೆ ಅನ್ನುವ ಭರವಸೆ ಇರ್ತದೆ. ಎರಡರಲ್ಲೂ ಕೂಡ ವ್ಯತ್ಯಾಸ ತುಂಬ ಇದೆ. ಭಯ ಇದೆ ಅಂದರೆ ಅವನು ಬೇಡದ್ದು ಮಾಡ್ತಾ ಇದ್ದಾನೆ ಅಂತ, ಭರವಸೆ ಇದೆ ಅಂದರೆ ಅವನು ಸರಿಯಾದ ಮಾರ್ಗದಲ್ಲಿದ್ದಾನೆ, ಅವನಿಗೆ ಭಗವಂತನ ಅನುಗ್ರಹ ಇದೆ ಅಂತ ಹೇಳಿ. ನಮ್ಮಲ್ಲಿ ಯಾವ ಭಾವನೆ ಇದೆ ಅಂತ ನಾವು ತಿಳ್ಕೊಳ್ಬೇಕು. ಭಗವಂತನ ಅನುಗ್ರಹ ನಮ್ಮ ಮೇಲೆ ನಿರಂತರವಾಗಿರಬೇಕು. ಭಗವಂತ ನಮ್ಮನ್ನು ನೋಡ್ತಾ ಇದ್ದಾನೆ, ನಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದ್ದಾನೆ ಅನ್ನುವ ಚಿಂತನೆ ನಮ್ಮಲ್ಲಿ ನಿರಂತರವಾಗಿದ್ದರೆ ಖಂಡಿತ ನಾವು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗ್ತೇವೆ.
ರೈತ ಬಾಂಧವರು ಚೆನ್ನಾಗಿರ್ತಾರೆ, ಸಮುದ್ರವನ್ನೇ ನಂಬಿ ಬದುಕ್ತಿರ್ತಕ್ಕಂಥ ಬೆಸ್ತ ಕುಟುಂಬ ಅವರು ಚೆನ್ನಾಗಿರ್ತಾರೆ, ಸಂಪತ್ತು ಭರಿತವಾಗಿರುತ್ತೆ. ಜೊತೆಗೆ ಧರ್ಮ, ಸಂಸ್ಕೃತಿ, ಸಂಪ್ರದಾಯಬದ್ಧವಾದಂಥ ಅನುಷ್ಠಾನಗಳು ಇನ್ನಷ್ಟು ನಡೆಯುತ್ತೆ. ಅದರಲ್ಲೂ ಈ ಭಾಗದಲ್ಲಿ ದೇವರ ಆರಾಧನೆ, ದೈವದ ಆರಾಧನೆ ಅದು ಬಹಳ ಆನಂದ ಪಡ್ತಕ್ಕಂಥ ಅಂಥ ಒಂದು ಶಕ್ತಿಯುತವಾದಂಥ ಸಾನ್ನಿಧ್ಯಕ್ಕೆ ಶಿಬರೂರಿಗೆ ಬಂದು ಇಲ್ಲಿ ದೈವ ಸಾನ್ನಿಧ್ಯದಲ್ಲಿ ನಿಂತು ದೇವರ ಪ್ರಾರ್ಥನೆ ಮಾಡುವಂಥ ಸೌಭಾಗ್ಯ ನಂದಾಯಿತು. ಹಾಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಿ, ನಿಮ್ಮೆಲ್ಲರ ಪೂರ್ವಜನ್ಮದ ಪುಣ್ಯವೇ ಸರಿ. ಏನೇ ಆದರೂ ಈ ಭಾಗದ ಜನ ತಾವು ಪುಣ್ಯ ಮಾಡಿದ್ದೀರಿ. ಯಾಕೆಂದರೆ ಇಲ್ಲಿ ನಾಗಕ್ಷೇತ್ರ, ನಾಗಬ್ರಹ್ಮ ಕ್ಷೇತ್ರ ಅಂತ ಹೇಳಿದೆ ನಾನು. ಹಾಗೆ ಯಾವುದೇ ಒಂದು ದೈವ ಸಾನ್ನಿಧ್ಯವನ್ನ, ದೇವರ ಪೂಜೆಯನ್ನ, ಜಪ ತಪ ಹೋಮ ಹವನಾದಿಗಳನ್ನ ಎಲ್ಲಕ್ಕಿಂತ ಮುಖ್ಯವಾಗಿ ಅನ್ನದಾಸೋಹದಲ್ಲಿ ವಿಶೇಷವಾದಂತಹ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ತಾವು. ಅನ್ನದಾಸೋಹದ ಇಷ್ಟು ಮುಂಚೆ ಅನ್ನಪೂರ್ಣೇಶ್ವರಿಯ ಛತ್ರಕ್ಕೆ ಹೋದೆ ನಾನು. ಆ ಅನ್ನಪೂರ್ಣೇಶ್ವರಿಯ ಛತ್ರಕ್ಕೆ ಹೋದಾಗ ಪ್ರತಿಯೊಬ್ಬ ದಾಸೋಹಕ್ಕೆ ಬೇಕಾಗಿರುವ ಪದಾರ್ಥಗಳನ್ನು ತಂದು ಕೊಟ್ಟಿದ್ದೀರಲ್ಲ, ಅದು ಬಹಳ ಪುಣ್ಯ ಮಾಡುವಂಥ ಕೆಲಸ. ಮನುಷ್ಯನ ಸಾಕು ಅನ್ನಿಸ್ಬೇಕಾದ್ರೆ ಹೊಟ್ಟೆ ತುಂಬ ಅನ್ನಪ್ರಸಾದ. ಆ ಅನ್ನಪ್ರಸಾದಕ್ಕೆ 10 ಜನಕ್ಕೆ ಊಟಕ್ಕಾಗಲಿ ಅಂತ ಹೇಳಿ ಧಾರಾಳದಿಂದ ದಾನ ಧರ್ಮ ಮಾಡುವಂಥ ಗುಣ ಕರಾವಳಿ ಪ್ರದೇಶದ ಈ ಜನತೆಗಿದೆ. ಹಾಗಾಗಿ ಅದ್ಭುತವಾದಂಥ ದೈವ ದೇವರುಗಳ ಆರಾಧನೆ ಮಾಡುವಂತಹ ಈ ಪುಣ್ಯ ನಗರಿ ಯಾವತ್ತೂ ಸಮೃದ್ಧಿ ಭರಿತವಾಗಿರಲಿ. ದೈವ ಸಾನ್ನಿಧ್ಯಕ್ಕೆ ಬಂದು ದೇವರ ಮುಂದೆ ನಿಂತು ಯಾರು ಪ್ರಾರ್ಥನೆ ಮಾಡಿದ್ರು ಅವರ ಮನೋಕಾಮನೆ ಬೇಗ ಸಿದ್ಧಿಯಾಗಲಿ, ಒಳ್ಳೆಯದಾಗಲಿ, ಶುಭವಾಗಲಿ.
ಖರ್ಚು ಮಾಡುತ್ತಾ ಒಂದು ಮೋಜಲ್ಲಿರುವುದಕ್ಕೆ ನಾವು ಸಂಪತ್ತು ಅಂತ ಹೇಳೋದಲ್ಲ. ಸಂಪತ್ತರೆ ಸಂ ಎಂಬ ಶಬ್ದಕ್ಕೆ ಅಷ್ಟು ಉತ್ತಮವಾದಂತಹ ಅರ್ಥ ಇದೆ. ಸಂ ಅಂದರೆ ಒಳ್ಳೆಯದು. ನೋಡಿ, ನಾವು ಎಲ್ಲವೂ ಸಂ ಎಂಬ ಶಬ್ದವನ್ನು ಸಂಸ್ಕೃತ ಅಂತ ತೆಗೆದುಕೊಂಡು ಒಳ್ಳೆಯದಕ್ಕೆ ಹೇಳುವುದು. ಅಂತಹ ಒಳ್ಳೆಯ ಸಂಪತ್ತು, ಆಧ್ಯಾತ್ಮಿಕ ಸಂಪತ್ತು, ಜನರಲ್ಲಿರುವಂತಹ ಪ್ರೀತಿಯ ಸಂಪತ್ತು, ಭಕ್ತಿಯ ಸಂಪತ್ತು, ಉತ್ತಮ ಬಾಂಧವ್ಯದ ಸಂಪತ್ತು, ಇದನ್ನೆಲ್ಲ ಕೊಡಮಣಿತ್ತಾಯ ತನ್ನ ಕೊಡದಲ್ಲಿ ತುಂಬಿಕೊಂಡಿದ್ದಾನೆ ಅಂತ ಅರ್ಥ ಮಾಡಿದರೆ ಅದಕ್ಕಿಂತ ದೊಡ್ಡದಾದಂತಹ ಅರ್ಥ ಬೇರೆ ಇಲ್ಲ. ಹಾಗಾಗಿ ಅಂತಹ ಕೊಡಮಣಿತ್ತಾಯನ ಕ್ಷೇತ್ರ ಇದು. ಆ ಕೊಡಮಣಿತ್ತಾಯ ಕ್ಷೇತ್ರದಲ್ಲಿ ಎಂತಹ ವೈಭವ ನೋಡಿ, ಇದು ನಮ್ಮ ಭಾರತದ ಅತ್ಯಂತ ಶ್ರೇಷ್ಠವಾದಂತಹ ಸಾಧನೆ ಇದು. ನಾವು ಯಾವ ದೈವ ದೇವರಗಳನ್ನು ಕೂಡ ಜೀರ್ಣಾವಸ್ಥೆಗೆ ಹೋಗಲಿಕ್ಕೆ ಬಿಡುವುದಿಲ್ಲ. ಒಂದು ಸಣ್ಣ ದೇವಸ್ಥಾನ ಆದರೂ ಕೂಡ ಅಲ್ಲಿಯ ಜನರೆಲ್ಲ ಒಟ್ಟಾಗಿ ಆ ದೇವಸ್ಥಾನವನ್ನು ಎತ್ತಿ ನಿಂತು ಅಲ್ಲಿ ಬ್ರಹ್ಮಕಲಶವನ್ನು ಆಚರಿಸಿ ಆ ದೇವಕ್ಕೊಂದು ಸಾನ್ನಿಧ್ಯವನ್ನು ತುಂಬುತ್ತಾರೆ. ಇದು.